ನಮಸ್ತೆ, Ayush TVಯ ವೀಕ್ಷಕರಿಗೆಲ್ಲ ಹೆಲ್ದಿ ಕುಕಿಂಗ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಪ್ರತಿದಿನ ಗೃಹಿಣಿಯರಿಗೆ ಮನೆಯಲ್ಲಿ ಏನಪ್ಪ ಮಾಡೋದು, ಇವತ್ತು ತಿಂಡಿಗೆ ಏನು ಮಾಡೋದು, ಅಡುಗೆಗೆ ಏನು ಮಾಡೋದು ಅನ್ನೋದೇ ಯೋಚನೆ ಅಂತಲೇ ಹೇಳ್ಬೋದು. ಈ ಕಡೆ ಹೊಟ್ಟೆನೂ ತುಂಬಬೇಕು, ಹೆಲ್ದಿಯಾಗೂ ಇರಬೇಕು ಹಾಗೂ ಬೇಗನೂ ಆಗಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಆ್ಯಂಡ್ ಪ್ರತಿನಿತ್ಯ ಮಾಡುವಂಥದ್ದೇ ಅದೇ ಚಪಾತಿ, ಅದೇ ಪಲ್ಯ, ಅದೇ ಅನ್ನ ಸಾರು ಅಂತಂದರೆ ಮಕ್ಕಳು ಬೋರ್ ಆಗ್ತಾರೆ ಆ್ಯಂಡ್ ತಿನ್ನೋರಿಗೆ ಬೋರ್ ಅಂತಲೇ ಹೇಳ್ಬೋದು. ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ಆ್ಯಂಡ್ ಹೆಲ್ದಿಯಾಗೂ ಕೂಡ ಇರಬೇಕು ಅಂತಂದರೆ ಇವತ್ತು ನಾನು ಟ್ಯಾಕೋಸನ್ನು ಮಾಡಿ ತೋರಿಸ್ತೀನಿ. ಸೊ ಟ್ಯಾಕೋಸ್ ಅನ್ನೋದು ಎಲ್ರಿಗೂ ಗೊತ್ತೇ ಇರುತ್ತೆ. ಸೊ ಮನೆಯಲ್ಲೇ ಸಿಂಪಲ್ ಆಗಿ ನಮಗೆ ಟ್ಯಾಕೋ ಶೆಲ್ ಏನು ಬೇಕಾಗಿಲ್ಲ. ಸೊ ಮನೆಯಲ್ಲಿ ನಮಗೆ ಉಳಿದಿರುವಂಥ ಚಪಾತಿ, ಈಗ ನೀವು ರಾತ್ರಿ ಮಾಡಿರ್ತೀರಾ ಚಪಾತಿ, ಎಕ್ಸ್ಟ್ರಾ ಮಾಡಿರ್ತೀರಾ, ಅದು ಉಳ್ದೋಗಿರುತ್ತೆ. ಸೊ ಅಥವಾ ಆವಾಗಲೇ ಮಾಡಿರುವಂಥ ಎಕ್ಸ್ಟ್ರಾ ಮಾಡ್ಕೊಂಡಿರುವಂಥ ಚಪಾತಿ, ಸೊ ಉಳಿದಿರುವಂಥ ಚಪಾತಿಯನ್ನು ವೇಸ್ಟ್ ಮಾಡ್ದಿರಾ ಟ್ಯಾಕೋಸ್ ರೀತಿ ಮನೆಯಲ್ಲಿ ಹೆಲ್ದಿಯಾಗಿ ಯಾವ ರೀತಿ ಮಾಡ್ಕೊಳ್ಬೋದು ಅಂತ ತೋರಿಸ್ತೀನಿ. ಸೊ ನಾನು ಇವತ್ತು ಇದಕ್ಕೆ ಟೋಫುವನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ನಾನು ಟೋಫು ಟ್ಯಾಕೋಸನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಹಾಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಒಂದು ಹೆಲ್ತ್ ಟಿಪ್ಪನ್ನು ಕೊನೆಯಲ್ಲಿ ಕೊಡ್ತೀವಿ. ಸೊ ನೀವು ಕೊನೆಯವರೆಗೂ ವೆಯ್ಟ್ ಮಾಡಿ. ಆ್ಯಂಡ್ ಟೋಫು ಟ್ಯಾಕೋ ಮಾಡೋದಕ್ಕೆ ನಾನು ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಟೋಫು ಟ್ಯಾಕೋ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಟೋಫು, ಈರುಳ್ಳಿ, ಕ್ಯಾಪ್ಸಿಕಮ್, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಕಾಳು ಮೆಣಸಿನ ಪುಡಿ, ಅಚ್ಕಾರದ ಪುಡಿ, ಬೆಣ್ಣೆ, ಗರಂ ಮಸಾಲ, ಎಣ್ಣೆ, ಕೊತ್ತಂಬರಿ ಸೊಪ್ಪು, ಉಪ್ಪು, ಚಪಾತಿ. ಸೊ ಟೋಫು ಟ್ಯಾಕೋ ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ನೋಡಿದ್ರಿ ಅಲ್ಲ. ಸೊ ನಾನು ಇದರಲ್ಲಿ ಟೋಫುವನ್ನು ಯೂಸ್ ಮಾಡ್ತಾ ಇದ್ದೀನಿ. ಮನೆಯಲ್ಲೇ ಮಾಡಿಕೊಂಡ್ರೆ ಉತ್ತಮ, ಟೈಮ್ ಇಲ್ಲ ಅನ್ನೋರು ಆರ್ಗ್ಯಾನಿಕ್ ಆಗಿ ಸಿಗುವಂಥ ಟೋಫುವನ್ನು ಯೂಸ್ ಮಾಡ್ಕೊಳ್ಳಿ. ಸೊ ಇದನ್ನ ಸೋಯಾಯಿಂದ ಮಾಡಿರ್ತಾರೆ ಅಂತ ಎಲ್ರಿಗೂ ಗೊತ್ತಿರೋದು. ಇದು ಹೆಲ್ತಿಗೆ ತುಂಬಾನೇ ಒಳ್ಳೆಯದು, ವರ್ಕೌಟ್ ಮಾಡೋರು ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು. ಸೊ ನೀವು ಇದು ಸೇಮ್ ನೋಡೋದಕ್ಕೆ ಪನ್ನೀರ್ ಥರನೇ ಇರುತ್ತೆ, ಬಟ್ ಟೇಸ್ಟ್ ಪನ್ನೀರ್ ಥರ ಇರಲ್ಲ, ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಒಂದ್ಸತಿ ಟ್ರೈ ಮಾಡಿ. ಸೊ ನಾನೀಗ ಟೋಫುನ ಯೂಸ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾವು ಈ ರೋಲ್ ಥರ ಮಾಡೋದ್ರೆ ಈ ಟ್ಯಾಕೋಸ್ ಮಾಡೋದಕ್ಕೆ ನಾವು ಒಂದು ಸ್ಟಫಿಂಗನ್ನು ನಾವು ಫಸ್ಟ್ ಮಾಡ್ಕೊಳ್ಬೇಕು. ಆ ಸ್ಟಫಿಂಗ್ ಮಾಡ್ಕೊಳ್ಳೋದಕ್ಕೆ ಫಸ್ಟ್ ಕಡಾಯಿನ ಬಿಸಿ ಮಾಡ್ಕೊಳ್ಳೋಣ. ಸೊ ಮೊದಲಿಗೆ ಕಡಾಯಿ ಬಿಸಿ ಆಗಿದೆ, ಇದಕ್ಕೆ ಸ್ವಲ್ಪ ಆಯಿಲನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸೊ ಆಯಿಲ್ ಬಿಸಿ ಆಗ್ತಾ ಇರೋ ಹಾಗೆ ನಾನು ಕ್ಯಾಪ್ಸಿಕಮನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೆಕ್ಸ್ಟು ನಾವು ಆನಿಯನನ್ನು, ಈರುಳ್ಳಿಯನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇದೆರಡು ಫ್ರೈ ಆಗ್ತಾ ಇರೋ ಹಾಗೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆ್ಯಂಡ್ ಇದಕ್ಕೆ ಈಗ ನಾನು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ.
ಆ್ಯಂಡ್ ರೆಡ್ ಚಿಲ್ಲಿ ಪೌಡರನ್ನು ಸ್ವಲ್ಪ ಎಷ್ಟು ಖಾರ ಬೇಕೋ ಅಷ್ಟು ರೆಡ್ ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲಾನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲನೂ ಸ್ವಲ್ಪ ಹಾಕಿ ಫ್ರೈ ಮಾಡಾದಮೇಲೆ ಸ್ವಲ್ಪ ಪೆಪ್ಪರ್ ಪೌಡರನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸೊ ಫೈನಲ್ ಆಗಿ ನಾವು ಟೋಫುನ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಂಡ್ ನೀವು ಆಗಲೇ ಉಪ್ಪು ಹಾಕಿರೋದ್ರಿಂದ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಆ್ಯಂಡ್ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಈಗ ಇದು ಸ್ಟಫಿಂಗ್ ರೆಡಿ ಆಗಿದೆ, ಇದನ್ನು ಆಫ್ ಮಾಡ್ಕೊಳ್ಳೋಣ. ಸೊ ಟ್ಯಾಕೋಸ್ ಮಾಡೋದಕ್ಕೆ ಟೋಫು ಸ್ಟಫಿಂಗ್ ರೆಡಿ ಆಗಿದೆ. ಈಗ ನಾವು ಟ್ಯಾಕೋಸ್ಗೆ ಶೆಲ್ ಮಾಡ್ಕೊಳ್ಬೇಕಲ್ಲ, ಸೊ ಅದಕ್ಕೆ ನಾನು ಆಗಲೇ ಹೇಳಿದೆ ಉಳಿದಿರುವಂಥ ಚಪಾತಿನ ನೀವು ಯೂಸ್ ಮಾಡ್ಕೊಳ್ಬೋದು ಅಂತ. ಸೊ ಅದಕ್ಕೆ ಮೊದಲಿಗೆ ನಾವು ಸ್ವಲ್ಪ ಪ್ಯಾನ್ಗೆ ಬೆಣ್ಣೆ, ಗಾರ್ಲಿಕ್ ಬಟರ್ ಆದರೂ ಆಗಿರ್ಬೋದು ಅಥವಾ ನಾರ್ಮಲ್ ಬಟರ್ ಆದರೂ ಆಗಿರ್ಬೋದು, ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣ. ಸೊ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಉಳಿದಿರುವಂಥ ಚಪಾತಿ ಅಥವಾ ಫ್ರೆಶ್ ಆಗಿ ಮಾಡಿರೋ ಚಪಾತಿ ಆದರೂ ಓಕೆ, ಅದನ್ನು ಸ್ವಲ್ಪ ಬಿಸಿ ಮಾಡೋದಕ್ಕೆ ಇಡೋಣ. ಇದಕ್ಕೆ ನಾವಿವಾಗ ಮಾಡ್ಕೊಂಡಿರುವಂತಹ ಈ ಸ್ಟಫಿಂಗ್ ಇದೆಯಲ್ಲ ಟೋಫುದು, ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಂಡ್ ಒಂದೇ ಚಪಾತಿ ಸಾಕು, ಒಂದೇ ಒಂದು ತಿನ್ನೋರು ಅಂದರೆ ದೊಡ್ಡದು ಮಾಡ್ಕೊಳ್ಬೋದು, ಅಥವಾ 2-3 ತಿನ್ನಬೇಕು ಅಥವಾ ಸಣ್ಣ ಸಣ್ಣದಾಗಿ ಮಕ್ಳಿಗೆ ಮಾಡ್ಕೊಡ್ಬೇಕು ಅಂತಂದರೆ ಸಣ್ಣದಾಗಿ ಪೂರಿ ಸೈಜಲ್ಲಿ ನೀವು ಚಪಾತಿಯನ್ನು ಮಾಡಿಕೊಂಡು ಅದನ್ನು ಟ್ಯಾಕೋಸ್ ರೀತಿ ಮಾಡ್ಕೊಳ್ಬೋದು. ಸೊ ಈಗ ಇಷ್ಟು ಹಾಕಿದ್ದೀವಲ್ಲ, ಇದನ್ನು ಇವಾಗ ನಾವು ಫೋಲ್ಡ್ ಮಾಡ್ಕೊಳ್ಳೋಣ. ಸೊ ಈ ಥರ ಫೋಲ್ಡ್ ಮಾಡಿಕೊಂಡು ಎರಡೂ ಸೈಡು ಕ್ರಿಸ್ಪಿ ಬರೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಸೊ ಎರಡೂ ಸೈಡಿಗೆ ನೀವು ಸ್ವಲ್ಪ ಬೆಣ್ಣೆ ಸ್ಪ್ರೆಡ್ ಮಾಡಿದ್ರೆ ಸೊ ಕ್ರಿಸ್ಪಿ ಬರೋದಕ್ಕೆ ಈಸಿ ಆಗುತ್ತೆ. ಸೊ ಅದು ನಿಮಗೆ ಒಂದು ಶೆಲ್ ರೀತಿಯಾಗಿ ಆಗುತ್ತೆ. ಸೊ ಇದಾಗಿದೆ, ಈಗ ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ಅದು ಚಪಾತಿ ಏನಿದೆಯಲ್ಲ ಕಂಪ್ಲೀಟಾಗಿ ಕ್ರಿಸ್ಪಿ ಆಗಬೇಕು.
ಸೊ ಮನೆಯಲ್ಲೇ ಈಸಿಯಾಗಿ Tofu Taco ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೀನಿ. ನೀವು ಕೂಡ ಕಂಪ್ಲೀಟಾಗಿ ಟ್ರೈ ಮಾಡಿ, ನಿಮ್ಮ ಮಕ್ಕಳಿಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ಈಸಿಯಾಗಿ ಮಾಡ್ಬೋದು, ಬೇಗ ಕೂಡ ಮಾಡ್ಬೋದು, ಡಿಫ್ರೆಂಟ್ ಆಗಿರುತ್ತೆ. ಪ್ರತಿನಿತ್ಯ ನಾವು ತಿಂದಿದ್ದೇ ತಿನ್ನೋದ್ರ ಬದಲು ಸ್ವಲ್ಪ ಡಿಫ್ರೆಂಟಾಗಿ ಮಕ್ಳಿಗೆ ಮಾಡಿಕೊಟ್ರೆ ಅವರಿಗೆ ಒಂದು ನಿಮಗೆ ಒಂದು ಲಂಚ್ ಬಾಕ್ಸ್ಗೆ ಐಡಿಯಾ ಅಂತಲೂ ಹೇಳ್ಬೋದು. ಸೊ ಮಾಡಿಕೊಡಿ, ಖಂಡಿತವಾಗ್ಲೂ ಇಷ್ಟಪಡ್ತಾರೆ ನೋಡಿ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಎಪಿಸೋಡನ್ನು ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈಗ ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯ. ಸೊ ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯ ಅಂತಲೇ ಒಂದು ಟಿಪ್ ಅಥವಾ ಒಂದು ಹೆಲ್ತ್ ಫ್ಯಾಕ್ಟನ್ನು ಹೇಳುವಂಥ ಸಮಯ. ಸೊ ಇವತ್ತಿನ ಟೋಫುವನ್ನು ತಗೊಳ್ಳೋದಾದರೆ, ಟೋಫು ಬಂದ್ಬಿಟ್ಟು ಒಂದು ರಿಚ್ ಇನ್ ಪ್ರೋಟೀನ್ ಅಂತಲೇ ಹೇಳ್ಬಹುದು. ಆ್ಯಂಡ್ ಇದು ಮಸಲ್ ಬಿಲ್ಡ್ ಮಾಡೋದಕ್ಕೆ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬಹುದು. ಆ್ಯಂಡ್ ಇದು ಎಲ್ಲರಿಗೂ ತುಂಬಾ ಒಳ್ಳೆಯದು, ಮಕ್ಕಳಿಗಾಗಿರ್ಬೋದು ದೊಡ್ಡವ್ರಿಗಾಗಿರ್ಬೋದು ಎಲ್ರಿಗೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬಹುದು. ಆ್ಯಂಡ್ ಪ್ರತಿನಿತ್ಯ ಇದನ್ನು ನೀವು ಸೇವಿಸೋದ್ರಿಂದ, ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ ಯಾವುದೇ ಪನ್ನೀರ್ ಯಾರು ಇಷ್ಟ ಪಡೋದಿಲ್ವೋ ಅವರು ಇದನ್ನು ನೀವು ಲೈಕ್ ಇದನ್ನು ತಿನ್ಬೋದು. ಸೊ ಇದು ಪನ್ನೀರ್ ಥರ ಟೇಸ್ಟ್ ಬರೋದಿಲ್ಲ, ಬಟ್ ಪನ್ನೀರ್ ಹಾಗೆ ನೀವು ಎಲ್ಲದಕ್ಕೂ ಯೂಸ್ ಮಾಡ್ಕೊಳ್ಬೋದು. ಯಾವುದೇ ರೀತಿಯಾದ ರೈಸ್ ಆಗಿರ್ಬೋದು, ಕರಿ ಆಗಿರ್ಬೋದು, ಚಪಾತಿ ಜೊತೆ, ರೋಟಿ ಜೊತೆ, ದೋಸೆ ಜೊತೆ ಏನು ಬೇಕಾದ್ರೂ ನೀವು ಇದ್ರ ಜೊತೆ ಕರಿ ಮಾಡಿಕೊಂಡು ನಾರ್ಮಲ್ ಆಗಿ ಪನ್ನೀರನ್ನು ಎಲ್ಲೆಲ್ಲಿ ನೀವು ಯೂಸ್ ಮಾಡ್ತೀರಲ್ಲ ಅಲ್ಲಲ್ಲಿ ನೀವು ಇದನ್ನು ಯೂಸ್ ಮಾಡ್ಕೊಳ್ಬಹುದು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇಂತಹದೇ 10 ಹಲವಾರು ಹೆಲ್ದಿ ರೆಸಿಪೀಸ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayush TV, ಉತ್ತಮ ಜೀವನ ಶೈಲಿಗಾಗಿ.